ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಚಾರುಂಡಿ. ಬರೋಬ್ಬರಿ ಒಂಬತ್ತು ದಿನಗಳಿಂದ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ಕನಿಷ್ಠ ಪಕ್ಷ ಅರ್ಜುನನ ಮೃತದೇಹವಾದರೂ ಸಿಗಲಿ ಅಂತ. ಅವ್ರ ಕುಟುಂಬದವರಿಗೆ ಹಸ್ತಾಂತರಿಸಿಬಿಟ್ರೆ ಶೋಧ ಕಾರ್ಯಾಚರಣೆಯ ತಂಡಗಳು ಕೂಡ ನಿಟ್ಟುಸಿರು ಬಿಡ್ತವೆ. ಯಾರೆಲ್ಲ ಈ ಭೂಕುಸಿತದ ಅಡಿಯಲ್ಲಿ ಸಿಕ್ಕಿಬಿದ್ರು, ಯಾರೆಲ್ಲ ನೀರಿನಲ್ಲಿ ಕೊಚ್ಚಿ ಹೋಗಿಬಿಟ್ರು, ಇವೆಲ್ಲರ ನಿರೀಕ್ಷೆಗಳೊಂದಿಗೆ ನಾವು ಕೂಡ ಕಾಯ್ತಾ ಇದ್ದೀವಿ. ಆದರೆ ಗಂಗಾವಳಿ ನದಿಯಲ್ಲಿ ಮುಳುಗಿದಂಥ ಲಾರಿ ಇದೀಗ ಪತ್ತೆಯಾಗಿದೆ. ಹಾಗಾದರೆ ಅದೇ ಬೆಂಜ್ ಲಾರಿ ಇರ್ಬೋದಾ? ಹಾಗಾದರೆ ಆ ಬೆಂಜ್ ಲಾರಿಯ ಒಳಗೆ ಅರ್ಜುನ್ ಇರಬಹುದಾ ಅನ್ನೋ ಒಂದು ಆಶಾದಾಯಕ ಒಂದು ಭರವಸೆ, ಒಂದು ನಂಬಿಕೆಯ ಮೇಲೆ ಈಗೆಲ್ಲರೂ ಕೂಡ ಕಾಯ್ತಾ ಇರೋದು. ಎರಡು ರಾಜ್ಯ ಸರ್ಕಾರಗಳು ನಿರಂತರವಾಗಿ ಶೋಧ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾವೆ. ಇಡೀ ರಾಜ್ಯ ಇದನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಅರವತ್ತಕ್ಕಿಂತ ಎಪ್ಪತ್ತಕ್ಕಿಂತ ಹೆಚ್ಚು ಟನ್ ಅದೇ ರಸ್ತೆಯ ಮೇಲೆ ಬಿದ್ದಿತ್ತು. ಮತ್ತು ತದನಂತರ ಮೂವತ್ತು ಅಡಿ ಎತ್ತರದ ಕಲ್ಲು ಬಂಡಿಯೂ ಸೇರಿದಂತೆ ನೀರಿಗೆ ಬಂದು ಅಪ್ಪಳಿಸಿದ ನಂತರ ಎದುರಿಗಿದ್ದಂಥ ಮನೆಯೂ ಕೂಡ ಕೊಚ್ಚಿ ಹೋಗಿತ್ತು. ಒಟ್ಟಾರೆಯಾಗಿ ಈ ಥರದ ಭಯಾನಕ ಭೀಕರ ದುರಂತವನ್ನು ನಾವೆಲ್ಲರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ನಿಮ್ಮೆಲ್ಲರಿಗೂ ಕೂಡ ಒಂದು ಆಶಾದಾಯಕವಾದಂಥ ಬೆಳವಣಿಗೆ, ಸದ್ಯ ಈಗ ಅರ್ಜುನನ ಮೃತದೇಹವಾದರೂ ಪತ್ತೆಯಾಗ್ಬೋದು ಅಂತ. ಕಾರಣ ಯಾಕೆಂದರೆ ಗಂಗಾವಳಿ ನದಿಯಲ್ಲಿ ಮುಳುಗಿದಂಥ ಲಾರಿ ಪತ್ತೆಯಾಗಿದೆ. ಕೃಷ್ಣ ಬೈರೇಗೌಡ ಅವರ ಒಂದು ಟ್ವೀಟ್ ಈಗ ಎರಡು ರಾಜ್ಯ ಸರ್ಕಾರಗಳನ್ನು ನಿಟ್ಟುಸಿರು ಬಿಡುವಂತೆ ಮಾಡಿದೆ. ಒಟ್ಟಾರೆಯಾಗಿ ಅರ್ಜುನ್ ಅವರ ಕುಟುಂಬದವರು ಕೂಡ ಅದೇ ಭರವಸೆಯ ಮೇಲೆ ಕಾಯ್ತಾ ಇದ್ದಾರೆ. ಮಗ ಮತ್ತೆ ಬರ್ತಾನೆ ಅನ್ನೋ ಭರವಸೆಗಳ ಮೇಲೆ ಕಾಯ್ತಾ ಇದ್ದಾರೆ. ಆದರೆ ವೈಜ್ಞಾನಿಕವಾಗಿ ಹೇಳೋದಾದರೆ ಇವೆಲ್ಲ ಬೆಳವಣಿಗೆಗಳನ್ನು ಅಥವಾ ನೀರಿನಲ್ಲಿ ಕೊಚ್ಚಿ ಹೋಗಿರ್ತಕ್ಕಂಥ ಪತ್ತೆ ಮಾಡಿರ್ತಕ್ಕಂಥ ಮೃತದೇಹಗಳ ಆಧಾರದ ಮೇಲೆ ಕನಿಷ್ಠ ಪಕ್ಷ ಮೃತದೇಹ, ಅರ್ಜುನನ ಮೃತದೇಹವನ್ನು ನಾವು ಕುಟುಂಬದವರಿಗೆ ತಲುಪಿಸಬಹುದು. ಆದರೆ ಆತನು ಬದುಕಿರಬಹುದು ಎಂಬ ನಿರೀಕ್ಷೆಗಳಿದೆಯಲ್ಲ, ಅದು ಸಹಜವಾಗಿ ಹುಸಿಯಾಗೋ ಎಲ್ಲ ಸಾಧ್ಯತೆಗಳು ಇದೆ ಅಂತ. ಆದರೆ ಅವೆಲ್ಲವನ್ನ ಬದಿಗಿಡೋಣ. ಜುಲೈ ಹದಿನಾರರಂದು ಆದಂಥ ಭೀಕರ ದುರಂತ ಇದು, ಭೂಕುಸಿತ. ಕರ್ನಾಟಕದ ಶಿರೂರು ಸಮೀಪ ಆದಂಥ ಭೂಕುಸಿತ. ಈ ಒಂದು ಘಟನೆಯಲ್ಲಿ ನಾಪತ್ತೆಯಾಗಿದ್ದಂಥ ಅರ್ಜುನನ ಹುಡುಕಾಟ ಈಗ ಒಂಬತ್ತನೇ ದಿನಕ್ಕೆ ಕಾಲಿಟ್ಟಿರೋದು. ಆದರೆ ಈಗ ಒಂದು ಟ್ರಕ್ಕನ್ನು ನೀರಿನಲ್ಲಿ ಖಚಿತವಾಗಿ ಪತ್ತೆ ಮಾಡಲಾಗಿದೆ. ಅದನ್ನು ಪೊಲೀಸ್ ಮೂಲಗಳು ಕೂಡ ಈಗ ಕನ್ಫರ್ಮ್ ಮಾಡಿದೆ, ಅದು ಬೆಂಜ್ ಲಾರಿಯೇ ಇರಬಹುದು ಅಂತ. ಯಾಕೆಂದರೆ ಮೆಟಲ್ ಡಿಟೆಕ್ಟರ್ನು ಕೂಡ ಬಳಸಲಾಗಿತ್ತು. ಜೊತೆಗೆ ನೌಕಾಪಡೆಯ ಸ್ವಿಮ್ಮರ್ಸ್ ಕೂಡ ಇಲ್ಲಿದ್ದರು, ಮುಳುಗು ತಜ್ಞರಿದ್ದರು. ಎಲ್ಲರೂ ಕೂಡ ಗಂಗಾವಳಿ ನದಿಯ ಆಳಕ್ಕಿಳಿದು ಎಲ್ಲ ಥರದ ಪ್ರಯತ್ನಗಳನ್ನು ನಡೆಸ್ತಾ ಇದ್ದಾರೆ. ಈಗ ಯಾವಾಗ ಈ ಗುಡ್ಡ ಕುಸಿತ ಆಯ್ತಲ್ಲ, ಅದೇ ಹೆದ್ದಾರಿಯ ಮೇಲಿದ್ದಂಥ ಮಣ್ಣನ್ನು ಕೂಡ ತೆರವುಗೊಳಿಸಲಾಯಿತು. ಆರಂಭದಲ್ಲಿ ಇದೇ ಮಣ್ಣಿನ ಅಡಿಯಲ್ಲಿ ಸಿಗಾಕೊಂಡಿರಬಹುದು ಅರ್ಜುನ್ ಅಂತ ನಿರೀಕ್ಷೆ ಮಾಡಲಾಗಿತ್ತು. ಯಾವಾಗ ಅಲ್ಲಿ ಇಲ್ಲ ಅನ್ನೋದು ಪಕ್ಕಾ ಆಯ್ತಲ್ಲ, ಎಲ್ಲರ ಚಿತ್ತ ಗಂಗಾವಳಿ ನದಿಯತ್ತ ನೆಟ್ಟಿತ್ತು. ಈಗ ನಿಮ್ಮೆಲ್ರಿಗೂ ಕೂಡ ಒಂದು ನಂಬಿಕೆಯ ಮೇಲೆ ಕಾಯೋಣ, ಎಲ್ಲರೂ ಕೂಡ ಒಂದು ನಿರೀಕ್ಷೆಯ ಮೇಲೆ ಕಾಯೋಣ. ಸದ್ಯ ಈಗ ಅದೇ ಬೆಂಜ್ ಲಾರಿ ಆ ಗಂಗಾವಳಿ ನದಿಯ ಅಡಿಯಲ್ಲಿ ಪತ್ತೆಯಾಗಿದೆ. ಅದಕ್ಕೂ ಕೂಡ ಕಾರಣವಿದೆ. ಯಾಕೆಂದರೆ ಇವತ್ತು ಆ ಹೂಳೆತ್ತಲಿಕ್ಕೆ ಬಿದ್ದಂಥ ಮಣ್ಣನ್ನು ಹೂಳೆತ್ತಲಿಕ್ಕೆ ಲಾಂಗ್ ಆರ್ಮ್ ಬೂಮರ್ನ ತರಲಾಗಿತ್ತು. ಅದು ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ವಿಶೇಷ ಅನಿಸ್ಬೋದು. ಬರೋಬ್ಬರಿ ಅರವತ್ತು ಮೀಟರ್ ಆಳದಿಂದ ಮಣ್ಣನ್ನು ತೆಗೆದು ಹಾಕಲಿಕ್ಕೆ ಇದು ಸಹಾಯ ಮಾಡುತ್ತೆ. ಜೊತೆಗೆ ಭಾರೀ ಮಳೆ, ನಿರಂತರವಾಗಿ ಬರ್ತಾ ಇರ್ತಕ್ಕಂಥ ಭಾರೀ ಮಳೆ ಗಾಳಿಯ ನಡುವೆಯೂ ಈ ಕರಾವಳಿ ಕಾವಲು ಪಡೆಗೆ ಸೇರಿದಂಥ ಹೆಲಿಕಾಪ್ಟರ್ ಕೂಡ ನದಿಯಲ್ಲಿ ಶೋಧ ಕಾರ್ಯವನ್ನು ಕೂಡ ಶುರು ಮಾಡಿದೆ. ಜೊತೆಗೆ ಬುಧವಾರ ಬೆಳಗ್ಗೆ ಸ್ಥಳಕ್ಕೆ ಬಂದಂಥ ಲಾಂಗ್ ಬೂಮ್ ಅಗಿಯೋ ಯಂತ್ರದ ಸಹಾಯದಿಂದ ಟ್ರಕ್ಕನ್ನು ಕೂಡ ದಡಕ್ಕೆ ತರಲಿಕ್ಕೆ ಬಳಸಲಾಗ್ತಾ ಇದೆ. ಹಾಗಾದರೆ ಇದೇ ಅಗಿಯೋ ಯಂತ್ರದಿಂದ ಅರವತ್ತು ಮೀಟರ್ ಆಳದಲ್ಲಿ ಪತ್ತೆ ಹಚ್ಚಲಾಯ್ತಲ್ಲ, ಅದೇ ಈಗ ಬೆಂಜ್ ಲಾರಿ ಇರಬಹುದು. ಜೊತೆಗೆ ಒಂದು ಸೋನಾರ್ ಸಿಗ್ನಲ್ ಕೂಡ ಪತ್ತೆಯಾಗಿತ್ತು ಇದೇ ಆಳದಲ್ಲಿ. ರಡಾರ್ನು ಕೂಡ ಬಳಸಿಕೊಳ್ಳಲಾಗಿತ್ತು ಗಂಗಾವಳಿ ನದಿಯ ಆಳದಲ್ಲಿರ್ತಕ್ಕಂಥ ಬೆಂಜ್ ಲಾರಿಯನ್ನು ಪತ್ತೆ ಹಚ್ಚಲಿಕ್ಕಾಗಿ. ಈಗ ಎಲ್ಲರೂ ಕೂಡ ಒಂದು ಆಶಾಭಾವವನ್ನು ಇಟ್ಕೊಳ್ಬಹುದು, ಬೆಂಜ್ ಲಾರಿ ಪತ್ತೆಯಾಗಿದೆ ಅಂತ. ಒಟ್ಟಾರೆಯಾಗಿ ಇದೇ ಕೃಷ್ಣ ಬೈರೇಗೌಡ ಅವರು ಟ್ವೀಟ್ ಮಾಡ್ತಿದ್ದಂತೆ ಎಲ್ಲರ ನಿರೀಕ್ಷೆಗಳು ಕೂಡ, ಆ ನಂಬಿಕೆಗಳು ಕೂಡ ಎಲ್ಲಿ ಹುಸಿಯಾಗಿಬಿಡುತ್ತೋ, ಬೆಂಜ್ ಲಾರಿ ಪತ್ತೆ ಆಗೋದೇ ಇಲ್ವೇನೋ, ಜೊತೆಗೆ ಆ ನದಿಯ ನೀರಿನಲ್ಲೇ ಕೂಡ ಅರ್ಜುನನು ಕೊಚ್ಚಿಕೊಂಡು ಹೋಗಿರ್ಬಹುದೇನೋ ಅಂತ ಸುತ್ತಮುತ್ತ ಎಲ್ಲ ಥರದ ಇಸ್ರೋಯಿಂದಲೂ ಕೂಡ ಛಾಯಾಚಿತ್ರಗಳನ್ನು ತರಿಸಿಕೊಳ್ಳಲಾಗ್ತಾ ಇದೆ, ಎಲ್ಲವನ್ನೂ ಕೂಡ ಪತ್ತೆ ಹಚ್ಚಲಾಗ್ತಾ ಇದೆ. ಹಾಗಾಗಿ ಇದೇ ಅರ್ಜುನ ಇದ್ದರೆ ಅದೇ ಬೆಂಜ್ ಲಾರಿಯಲ್ಲೇ ಇರಬಹುದು ಅಂತ. ಒಟ್ಟಾರೆಯಾಗಿ ಯಾವ ರೀತಿಯಾದಂಥ ಈ ಕಾರ್ಯಾಚರಣೆಗಳು ನಡೀತಾ ಇದೆ ಅನ್ನೋದನ್ನ ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದಾರೆ. ಯಾಕೆಂದರೆ ಈ ಲಾಂಗ್ ಆರ್ಮು ಭೂಮಿ ಇದೆಯಲ್ಲ, ಕ್ರಾಲಿಂಗ್ ಎಕ್ಸಾವೇಟರ್ನಿಂದ ನದಿಯಲ್ಲಿದ್ದಂಥ ಮಣ್ಣನ್ನು ಕೂಡ ತೆರವುಗೊಳಿಸ್ತಾ ಇದ್ದ ಇದ್ದಾರೆ. ಬರೋಬ್ಬರಿ ಇದೊಂದು ದು ದುಸ್ಸಾಹಸ ಅಂತಲೇ ಹೇಳ್ಬೋದು. ಯಾಕೆಂದರೆ ನಿರಂತರವಾಗಿ S D R F, N D R F, ಜೊತೆಗೆ ಸೇನಾಪಡೆ, ಜೊತೆಗೆ ನೌಕಾಪಡೆಗಳು, ಜೊತೆಗೆ ಅಗ್ನಿಶಾಮಕ ದಳ, ಜೊತೆಗೆ ನಿರಂತರವಾಗಿ ಕಾರ್ಯನಿರ್ವಹಿಸ್ತಾ ಇರೋ ಜೆ ಸಿ ಬಿ, ಇವೆಲ್ಲವನ್ನ ಬಳಸಿಕೊಂಡು ಅರ್ಜುನನ ಹುಡುಕಾಟವನ್ನು ನಡೆಸಲಾಗ್ತಾ ಇತ್ತು. ಒಟ್ಟಾರೆಯಾಗಿ ಈ ಕಾರ್ಯಾಚರಣೆ ನಡೆಸ್ತಾ ಇರೋ ಸ್ಥಳದಲ್ಲಿ ಮಹತ್ವದ ಸುಳಿವು ಪತ್ತೆಯಾಗಿದೆ. ಆರ್ಮಿ, ನೇವಿ ಮತ್ತು ಸ್ಥಳೀಯ ರಕ್ಷಣಾ ತಂಡಗಳಿಂದ ಈ ಕಾರ್ಯಾಚರಣೆ ನಡೀತಾ ಇತ್ತಲ್ಲ, ಅದೇ ಜಾಗದಲ್ಲಿ ಒಂದು ಬೆಂಜ್ ಲಾರಿ ಇರೋದು ಪತ್ತೆಯಾಗಿದೆ. ಮೆಟಲ್ ಡಿಟೆಕ್ಟ್, ಅದು ಒಂದು ದೊಡ್ಡ ಮೆಟಲ್ ಡಿಟೆಕ್ಟ್ ಆಗಿದೆ. ಬೇರೆ ಥರದ ಕಾರುಗಳು ಕೂಡ ಆ ಅಡಿಯಲ್ಲಿ ಸಿಲುಕಿರಬಹುದು, ಜೊತೆಗೆ ಬೇರೆ ಶ್ ಮೃತದೇಹಗಳು ಕೂಡ ಅಲ್ಲಿ ಪತ್ತೆಯಾಗಿರ್ಬೋದು. ಅದರ ಜೊತೆಗೆ ಒಂದು ದೊಡ್ಡ ಮೆಟಲ್ ಅಲ್ಲಿ ಪತ್ತೆ ಆಗ್ತಿದೆ. ಅದು ಬಹುಶಃ ಇದೇ ಬೆಂಜ್ ಲಾರಿ ಇರಬಹುದು ಅಂತ ಮುಳುಗು ತಜ್ಞರಿಂದಲೂ ಕೂಡ ಶೋಧವನ್ನು ನಡೆಸಲಾಗ್ತಾ ಇದೆ. ಒಟ್ಟಾರೆಯಾಗಿ ಈಗಾಗಲೇ ಬೂಮರ್ ಯಂತ್ರದಿಂದ ಕಾರ್ಯ ಕಾರ್ಯಾಚರಣೆ ನಡೀತಾ ಇದೆ. ನಾಳೆ ದೆಹಲಿಯಿಂದ ವಿಶೇಷ ಕಾರ್ಯಾಚರಣೆಯ ಟೀಮ್ ಕೂಡ ಆಗಮಿಸ್ತಾ ಇದೆ. ಹಾಗಾಗಿ ನಾಳೆಯ ಬಹುತೇಕ ಲೋಹದ ವಸ್ತುಗಳಂತ ಏನೆಲ್ಲ ಪತ್ತೆ ಆಗ್ತಾ ಇದೆಯಲ್ಲ ಅದೆಲ್ಲವನ್ನು ಕೂಡ ತೆರವುಗೊಳಿಸುವ ಕಾರ್ಯ ಆಗುತ್ತೆ. ಜೊತೆಗೆ ಶಾಸಕ ಸತೀಶ್ ಸೈಲ್ ಕೂಡ ಒಂದು ಭರವಸೆಯನ್ನು ನೀಡಿದ್ದಾರೆ. ಜೊತೆಗೆ ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾಳೆ ತೀವ್ರತರವಾಗಿ ಕಾರ್ಯಾಚರಣೆ ನಡೆಸ್ತೀವಿ, ಜೊತೆಗೆ ದೆಹಲಿಯ ಒಂದು ಹೊಸ ಏಜೆನ್ಸಿಯೊಂದಿಗೆ ಅಂಕೋಲಕ್ಕೆ ಬರ್ತಾ ಇದೆ. ಈ ಮೆಟಲ್ನಂತಹ ವಸ್ತುಗಳನ್ನು ಏನೇ ಇದ್ದರೂ ಕೂಡ ಅದನ್ನು ಇನ್ನಷ್ಟು ಹೆಚ್ಚಿನ ತ್ವರಿತಗತಿಯಲ್ಲಿ ಕಂಡು ಹಿಡಿತೀವಿ ಅಂತ. ಇನ್ನೂ ಹೆಚ್ಚಿನ ಬೋಟ್ಗಳು ಕೂಡ ನಾಳೆ ತೀವ್ರತರವಾದಂಥ ಕಾರ್ಯಾಚರಣೆಯನ್ನು ತೆಗೆದುಕೊಳ್ಳೋದ್ರಿಂದ ನಾಳೆಯ ಕಾರ್ಯಾಚರಣೆ ಸಂದರ್ಭದಲ್ಲಿ ಯಾವುದೇ ಮೊಬೈಲ್ ಡಿವೈಸ್ ಯಾವುದನ್ನು ಒಯ್ಯದೆ ನಿರಂತರವಾಗಿ ಕಾರ್ಯಾಚರಣೆಗೆ ಯಾವುದೇ ರೀತಿಯಾದಂಥ ಅಡ್ಡಿಯಾಗದಂತೆ ನೋಡಿಕೊಂಡು ಇದೇ ಅರ್ಜುನನ ಮೃತದೇಹವನ್ನು ದಡಕ್ಕೆ ತರೋ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಒಟ್ಟಾರೆಯಾಗಿ ಸುಮಾರು ನೂರ ಇಪ್ಪತ್ತಕ್ಕೂ ಹೆಚ್ಚು ಕಾರ್ಮಿಕರು, ಸಿಬ್ಬಂದಿಗಳು ಎಲ್ಲರಿಂದ ಕಾರ್ಯಾಚರಣೆ ಆಗ್ತಾ ಇರೋದು. ಹತ್ತಾರು ಯಂತ್ರಗಳ ಮೂಲಕ ಕಲ್ಲು ಮಣ್ಣನ್ನು ಎಲ್ಲವನ್ನೂ ಕೂಡ ತೆಗಿತಾ ಇದ್ದಾರೆ. ಈಗಾಗಲೇ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬಿದ್ದಂಥ ಕಲ್ಲು ಮಣ್ಣನ್ನು ತೆರವುಗೊಳಿಸಿದ್ದಾರೆ. ಇನ್ನು ನದಿಯಲ್ಲಿರ್ತಕ್ಕಂಥ ಮಣ್ಣನ್ನು ಕೂಡ ತೆರವುಗೊಳಿಸ್ಬಿಟ್ರೆ ಇನ್ನಷ್ಟು ನಿಟ್ಟುಸಿರು ಬಿಡಬಹುದು. ಜೊತೆಗೆ ಅರ್ಜುನ ಎಲ್ಲರೂ ಕೂಡ ಕಾಯ್ತಾ ಇರೋದು ಆ ಅರ್ಜುನನಿಗಾಗಿ, ಲಾರಿ ಡ್ರೈವರ್ ಅರ್ಜುನ ಬದುಕಿರಬಹುದಾ ಅಂತ. ಆ ನಿರೀಕ್ಷೆಗಳು ಎಲ್ಲವಕ್ಕೂ ಕೂಡ ನಾಳೆ ತೆರೆ ಬೀಳುವ ಸಾಧ್ಯತೆ ಇದೆ. ಹಾಗಾಗಿ ನಿಮ್ಮೆಲ್ಲರ ನಿರೀಕ್ಷೆ ಏನೆಲ್ಲ ಇದೆಯಲ್ಲ, ಸರ್ಕಾರಗಳು ಎರಡೂ ರಾಜ್ಯ ಸರ್ಕಾರಗಳಿಗೆ ತಲೆನೋವಾಗಿರೋದು. ಯಾವಾಗ ಈತ ಕೇರಳ ಮೂಲದವನು ಅಂತ ಗೊತ್ತಾಗ್ತಿದ್ದ ಹಾಗೆ ಕೇರಳ ಸರ್ಕಾರವೂ ಕೂಡ ಇದರಲ್ಲಿ ಮೂಗು ತೂರಿಸುವ ಕೆಲಸವಾಯಿತು. ಜೊತೆಗೆ ಇದು ಎಲ್ಲಿ ರಾಜಕೀಯ ಮೇಲಾಟವಾಗುತ್ತೋ ಅಥವಾ ಇದೆಲ್ಲಿ ರಾಜಕೀಯ ಕಲಹಗಳಿಗೆ ಕಾರಣ ಆಗುತ್ತೋ ಅಂತ ನಾವೆಲ್ಲರೂ ಕೂಡ ನಿರೀಕ್ಷೆ ಮಾಡ್ತಾ ಇದ್ವಿ. ಆದರೆ ಇದೆಲ್ಲದಕ್ಕೂ ಕೂಡ ಒಂದು ತೆರವುಗೊಳಿಸುವ ಕಾರ್ಯವನ್ನು ತ್ವರಿತವಾಗಿ ಮಾಡಿ ಮತ್ತು ಎಲ್ಲೂ ಕೂಡ ಇದು ರಾಜಕೀಯಕ್ಕೆ ಅಡ್ಡಿ ಆಗಬಾರ್ದು. ಜೊತೆಗೆ ರಾಜ್ಯ ಸರ್ಕಾರಗಳು ಮತ್ತು ಇದಕ್ಕೆ ಮೂಗು ತೂರಿಸಿ ನಮ್ಮ ರಾ ನಮ್ಮ ರಾಜ್ಯವನ್ನು ವಿರೋಧಿಸುವ ಅಥವಾ ಇನ್ನೊಂದಿಷ್ಟು ಟೀಕೆ ಟಿಪ್ಪಣಿಗಳನ್ನು ಮಾಡುವ ಕೆಲಸವಾಗಬಾರ್ದು ಅನ್ನೋ ಕಾರಣಕ್ಕೆ ಇನ್ನಷ್ಟು ಇದಕ್ಕೆ ಹೆಚ್ಚಿನ ನಿಗಾ ವಹಿಸಿ, ಹೆಚ್ಚಿನ ಜಾಗರೂಕತೆ ವಹಿಸಿ, ಇನ್ನಷ್ಟು ಎಚ್ಚರಿಕೆಯನ್ನು ವಹಿಸಿ ಈ ಮೃತದೇಹವನ್ನು ಹೊರತೆಗೆಯುವ ಕೆಲಸವನ್ನು ಅಥವಾ ಮಣ್ಣನ್ನು ತೆರವುಗೊಳಿಸುವ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ನಾಳೆ ಇದೆಲ್ಲದಕ್ಕೂ ಕೂಡ ನಾವೆಲ್ಲ ಕೂಡ ಇಟ್ಟಂಥ ನಿರೀಕ್ಷೆಗಳಿಗೆ ಉತ್ತರ ಸಿಗುವ ಸಾಧ್ಯತೆ ಇದೆ. ಒಟ್ಟಾರೆ ಅದೇ ನಿರೀಕ್ಷೆಯೊಂದಿಗೆ ಕಾರಣ ಆ ನೀರಿನಲ್ಲಿರ್ತಕ್ಕಂಥ ಆಳದಲ್ಲಿರ್ತಕ್ಕಂಥದ್ದು ಬೆಂಜ್ ಲಾರಿಯೇ ಅಂತ ಕೊಟ್ಟಿರ್ತಕ್ಕಂಥ ಮಾಹಿತಿಯ ಆಧಾರದ ಮೇಲೆ ಮೃತದೇಹ ಪತ್ತೆಯಾಗುತ್ತೆ ಅನ್ನೋದನ್ನು ಕೂಡ ನಾವೆಲ್ಲರೂ ಕೂಡ ಕಾದು ನೋಡೋಣ. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.